ಒಂದು ವಿಶೇಷ ಸುದ್ದಿಯನ್ನ ನಿಮ್ಮ ಕನಕ ಟಿವಿ ತರುತ್ತಿದೆ. ಬಾದಾಮಿ ಪಟ್ಟಣದಲ್ಲಿ ನಡೆದ ಏಕತಾ ಓಟ – Run for Unity ಕಾರ್ಯಕ್ರಮದ ಸಂಪೂರ್ಣ ವರದಿ ನಿಮ್ಮ ಮುಂದೆ. ರಾಷ್ಟ್ರೀಯ ಏಕತಾ ದಿನದ ಅಂಗವಾಗಿ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ಇಲಾಖೆ ಮತ್ತು ಬಾದಾಮಿ ಪೊಲೀಸ್ ಠಾಣೆ ವತಿಯಿಂದ ಏಕತಾ ಓಟ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಈ ಓಟವು ಬಾದಾಮಿ ಬಸ್ ನಿಲ್ದಾಣದಿಂದ ಬನಶಂಕರಿ ದೇವಾಲಯದವರೆಗೂ ನಡೆಯಿತು. ಓಟದಲ್ಲಿ ಭಾಗವಹಿಸಿದವರು ಪೊಲೀಸರು, ವಿದ್ಯಾರ್ಥಿಗಳು, ಸಾರ್ವಜನಿಕರು. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ನಶೆ ಮುಕ್ತ ಭಾರತ, ಮಹಿಳೆಯರು ಮತ್ತು ಮಕ್ಕಳ ಸುರಕ್ಷತೆ, ರಸ್ತೆ ಸಂಚಾರ ಜಾಗೃತಿ ಮತ್ತು ಸೈಬರ್ ಅಪರಾಧ ತಡೆ ಕುರಿತು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವುದು. ಸುಮಾರು ಬೆಳಗ್ಗೆ 5:30ರಿಂದ 6.00 ಗಂಟೆಗೆ ಬಾದಾಮಿ ಬಸ್ ನಿಲ್ದಾಣದಿಂದ ಆರಂಭವಾದ ಈ ಓಟ ಬನಶಂಕರಿ ದೇವಾಲಯದವರೆಗೂ ಉತ್ಸಾಹಭರಿತವಾಗಿ ಮುಂದುವರಿಯಿತು. ಸ್ಥಳೀಯರು, ವಿದ್ಯಾರ್ಥಿಗಳು ಹಾಗೂ ವಿವಿಧ ಇಲಾಖೆ ಸಿಬ್ಬಂದಿಗಳು ಉತ್ಸಾಹದಿಂದ ಭಾಗವಹಿಸಿದರು. ಓಟದ ಅಂತ್ಯದಲ್ಲಿ ಬನಶಂಕರಿ ದೇವಾಲಯದ ಬಳಿ ಭಾಗವಹಿಸಿದವರಿಗೆ ಹಣ್ಣು, ಚಹಾ ಮತ್ತು ಬಿಸ್ಕೆಟ್ಗಳನ್ನು ನೀಡಿ ವಿಜೇತರಿಗೆ ಬಹುಮಾನ ವಿತರಿಸಲಾಯಿತು. ಈ ಬಾರಿ ಬಹುಮಾನ ಪಡೆದ ವಿಜೇತರು ಹುಲಗಪ್ಪ ವಡ್ಡರ್ ಅಡ್ವೆಂಚರ್, ಮಂಜುನಾಥ ದುರ್ಗಣ್ಣವರ್, SY Garawada ಸೈನಿಕರು, ಸಾಗರ್ ವಡ್ಡರ್ ಅಡ್ವೆಂಚರ್, ಲಕ್ಕಪ್ಪ ಬಗೆನ್ನವರ್, ಶ್ರಾವಂತಿ ಮಂಗ್ರಿ,
MP Kundaragi, Vishwabhava Chinivalar,
Veeranagouda Jagbavi, KD Mangri ಮತ್ತು SF Bommannavar ಎಲ್ಲರೂ ಬಹುಮಾನ ಪಡೆದು ಸಂತಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ SF Bommannavar, ಉಪತಹಸೀಲ್ದಾರರು ಬಾದಾಮಿ, ಕರಿಯಪ್ಪ ಬನ್ನಿ, ಸಿಪಿಐ ಬಾದಾಮಿ, ಹನುಮಂತ ನೇರಳೆ, PSI ಬಾದಾಮಿ ಹಾಗೂ ಬಾದಾಮಿ ಪೊಲೀಸ್ ಇಲಾಖೆಯ ಎಲ್ಲ ಸಿಬ್ಬಂದಿಗಳು ಹಾಜರಿದ್ದರು. ಇದೇ ರೀತಿಯಲ್ಲಿ ಕಂದಾಯ ಇಲಾಖೆ, ಆರೋಗ್ಯ ಇಲಾಖೆ, ಅಗ್ನಿಶಾಮಕ ಸಿಬ್ಬಂದಿಗಳು, ಗೃಹ ರಕ್ಷಕ ದಳ, ವಕೀಲರ ಸಂಘ, ನ್ಯಾಯಾಲಯ ಸಿಬ್ಬಂದಿಗಳು, ಸ್ಥಳೀಯ ಏಜೆನ್ಸಿಗಳು, ಪತ್ರಕರ್ತರು, ಪುರಸಭೆ ಸಿಬ್ಬಂದಿಗಳು ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ರಾಷ್ಟ್ರೀಯ ಏಕತಾ ದಿನದ ಅಂಗವಾಗಿ ನಡೆದ ಈ ಏಕತಾ ಓಟ ಕಾರ್ಯಕ್ರಮ ಬಾದಾಮಿ ಪಟ್ಟಣದಲ್ಲಿ ಸೌಹಾರ್ದತೆ, ಸಹಭಾಗಿತ್ವ ಮತ್ತು ರಾಷ್ಟ್ರಭಕ್ತಿಯ ಉತ್ಸಾಹವನ್ನು ತೋರಿಸಿತು. ಕನಕ ಟಿವಿ ಬಾಗಲಕೋಟೆ ವರದಿಗಾರ YH Walikar. ಇಂತಹ ಸ್ಥಳೀಯ ಸುದ್ದಿ ಮತ್ತು ಜಾಗೃತಿ ವಿಡಿಯೋಗಳನ್ನು ಪಡೆಯಲು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಕರ್ನಾಟಕ ರಾಜ್ಯ ಸರ್ಕಾರದ ಅಡಿಯಾಳದಲ್ಲಿ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯ ಇವತ್ತಿನ ಬಹಳ ಮಹತ್ವದ ಹೆಜ್ಜೆಯನ್ನ ಕರ್ನಾಟಕ ಪೊಲೀಸ್ ಇಲಾಖೆಯ ಜೊತೆಗೆ ಎಲ್ಲ ವಿವಿಧ ಇಲಾಖೆಯ ಎಲ್ಲ ಸಹೋದ್ಯೋಗಿಗಳೊಂದಿಗೆ ಮತ್ತು ಪತ್ರಿಕಾ ಮಾಧ್ಯಮ ಮಿತ್ರರೊಂದಿಗೆ ಹಾಗೂ ಜೊತೆಗೆ ಸಾರ್ವಜನಿಕರು ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸಹಯೋಗದೊಂದಿಗೆ ಇಂದು ಭಾರತದ ಏಕತೆಯ ಓಟ ಅನ್ನೋದು ರನ್ ಫಾರ್ ಯೂನಿಟ್ ಅನ್ನುವಂಥ ಕಾರ್ಯಕ್ರಮವನ್ನ ಕರ್ನಾಟಕ ಘನ ಸರ್ಕಾರ ವತಿಯಿಂದ ಆಯೋಜನೆ ಮಾಡೋದಕ್ಕೆ ಸರ್ಕಾರದ ಪರವಾಗಿ ಇಲ್ಲಿರ್ತಕ್ಕಂಥ CPI ಸಾಹೇಬರು ಮತ್ತು PSI ಸಾಹೇಬರು ವೇದಿಕೆಯಲ್ಲಿ ಹಾಗೂ ಉಪತಹಶೀಲ್ದಾರರು ಮತ್ತು ಪತ್ರಿಕಾ ಮಾಧ್ಯಮದ ಅಧ್ಯಕ್ಷರಾದಂಥ ಎಲ್ಲರ ಪರವಾಗಿ ಕರ್ನಾಟಕ ಸರ್ಕಾರಕ್ಕೆ ಮೊದಲನೇ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ.
ಈ ಕಾರ್ಯಕ್ರಮದಲ್ಲಿ ಭಾಗಿದಾರಾದಂಥ ಎಲ್ಲ ಈ ಏಕತೆಯ ಓಟದಲ್ಲಿ ಪಾಲ್ಗೊಂಡಂತ ಎಲ್ಲರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೀವಿ. ಏನು ವಿಶೇಷತೆ ಅಂದ್ರೆ, ಮಾನವನ ಶರೀರವನ್ನ ಸಂರಕ್ಷಣೆ ಮಾಡಬೇಕು, ದೇಹವನ್ನು ಮನಸ್ಸನ್ನು ಸರಿಯಾಗಿ ಸದೃಢ ಇಟ್ಕೋಬೇಕು ಅನ್ನುವಂಥ ಟ್ರಾಫಿಕ್ ನಾಲೆಜ್ ಬಗ್ಗೆ ಅರಿವು ಮೂಡಿಸೋದಾಗ್ಲಿ, ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿರ್ತಕ್ಕಂಥ ಏನು ಸಾಕಷ್ಟು ಡಿಸ್ಟರ್ಬೆನ್ಸ್ ಆಗ್ತಾ ಇದೆ, ಕಳುವಾಗಿರ್ಬೋದು ಅಥವಾ ಸಾಮಾಜಿಕ ಜಾಲತಾಣದಲ್ಲಿ ಮನುಷ್ಯನ ಮನಸ್ಸುಗಳನ್ನ ವೇರಿಯಸ್ ಮಾಡುವಂತದನ್ನ ಕಂಟ್ರೋಲ್ ಮಾಡ್ಬೇಕನ್ನುವಂಥ ಸೈಬರ್ ಇಲಾಖೆ ಸಹ ಇದರಲ್ಲಿ ಪಾಲ್ಗೊಂಡು ಭಾರತ ಜೊತೆಗೆ ಕರ್ನಾಟಕ ರಾಜ್ಯವನ್ನ ಸಾರ್ವಜನಿಕರ ಒಳ್ಳೆ ಒಂದು ಭಾರತದ ಜೊತೆಗೆ ಒಳ್ಳೆ ಕರ್ನಾಟಕ ರಾಜ್ಯವನ್ನ ನಶಮುಕ್ತ ರಾಷ್ಟ್ರ ಆಗ್ಬೇಕು, ನಶಮುಕ್ತ ಕರ್ನಾಟಕ ಆಗ್ಬೇಕು, ಭಾರತದಲ್ಲಿ ಅವೇರ್ನೆಸ್ ಆಗಿ ಭಾರತ ಮುಂದೊಂದಿನ ವಿಶ್ವ ತಿರುಗೆತ್ತು ನೋಡಬೇಕು ಅನ್ನುವಂಥ ವಿಚಾರದಲ್ಲಿ ಕರ್ನಾಟಕ ಜನಸರ್ಕಾರ ಇವತ್ತ ಕಾರ್ಯಕ್ರಮವನ್ನ ಬಹಳ ಅಚ್ಚುಕಟ್ಟಾಗಿ ಇಡೀ ರಾಜ್ಯಾದ್ಯಂತ ಕಾರ್ಯಕ್ರಮದಲ್ಲಿ ನಾವು ಪಾಲ್ಗೊಂಡಿದ್ದೀವಿ ಅನ್ನುವಂಥ ಹೆಮ್ಮೆಯಲ್ಲಿ ನಾವೆಲ್ಲ ಭಾಗಿಯಾಗಿದ್ದೀವಿ ಅನ್ನೋ ಖುಷಿ ನಮ್ಮೆಲ್ಲರೂ ನೆಮ್ಮದಿ ಕೊಡ್ತಾ ಇದೆ. ಇದ್ರ ಜೊತೆಗೆ
ದಲ್ಲಿ ನಮ್ಮ ಕರೆಗೆ ಓಗೊಟ್ಟ ಎಲ್ಲ ಇಲಾಖೆಯವರು, ಪತ್ರಿಕಾ ಮಾಧ್ಯಮದವರು, ಮಾಜಿ ಸೈನಿಕರಾಗಿರ್ಬೋದು, ಅಗ್ನಿಶಾಮಕ ದಳದ ಇಲಾಖೆಯ ಎಲ್ಲ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು, ಕಂದಾಯ ಇಲಾಖೆಯ ಎಲ್ಲ ಸಿಬ್ಬಂದಿ ಮತ್ತು ಅಧಿಕಾರಿಗಳು, ಪೊಲೀಸ್ ಇಲಾಖೆಯ ಎಲ್ಲ ಸಿಬ್ಬಂದಿ ಮತ್ತು ಅಧಿಕಾರಿಯವರು ಏನು ಬಂದು ಇವತ್ತು, ಮತ್ತೆ ಈ ಲೋಕಲ್ ಸ್ಥಳೀಯ ಏನು ಅಡ್ವೆಂಚರ್ ವಿಭಾಗದ ಎಲ್ಲ ಯುವಕರು, ವಕೀಲರು ಎಲ್ಲರೂ ಬಂದ ಕೇಸಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಕೊಡಿಸಿದ್ದಕ್ಕೆ ಎಲ್ಲರೂ ಕೂಡ ನಮ್ಮ ತಾಲೂಕು ಆಡಳಿತದ ವತಿಯಿಂದ, ಪೊಲೀಸ್ ಇಲಾಖೆಯ ವತಿಯಿಂದ ಈ ಒಂದು ಏಕತಾ ಓಟ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡೋದಕ್ಕೆ ನಿಮ್ಮೆಲ್ಲರೂ ಕೂಡ ಹೃದಯಪೂರ್ವಕ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ. Thank you.
बोलो भारत माता की जय! बोलो भारत माता की जय!